ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು? ಇದೊಂದು ಕರೆಂಟ್ ಫೀಲಿಂಗ್ ಸೆಕ್ಷನ್ ಆಗಿರುತ್ತೆ, ಟೈಮ್ಲೆಸ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಈಗ ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರ್ಬೋದು ಹಾಗೆ ಕೇಳೋಣ. ಇದಕ್ಕೆ ಏನು ಕಾರ್ಡ್ಸ್ ಬರುತ್ತೆ? ಫೇತ್, ಮತ್ತೊಂದು ಐಸೋಲೇಷನ್, ಬಾಟಮ್ನಲ್ಲಿ ಗ್ರೀಫ್, ಬೇಜಾರಿದೆ. ಇದಕ್ಕೆ ಇಲ್ಲಿಂದ ಒಂದು ಮೆಸೇಜ್ ನೋಡೋಣ. ಡಿಸ್ಹಾನೆಸ್ಟಿ, ಮತ್ತೊಂದು space, I need more time to think ಹಾಗೆ ಬರ್ತದೆ. ಅವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಆದರೆ ಏನೋ ನಿಮಗೆ ಸುಳ್ಳು ಹೇಳಿದ್ದಾರೆ ಅನ್ನೋದು ಬರ್ತಾ ಇದೆ. ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರಬಹುದು, ಸ್ವಲ್ಪ ಕಾಲದಿಂದ ನೋ ಕಾಂಟ್ಯಾಕ್ಟಲ್ಲೂ ಇರಬಹುದು ಹಾಗೂ ಅನ್ನಿಸ್ತಾ ಇದೆ. ಇದರಿಂದ ಈಗ ಒಂಟಿತನ ಇದೆ ಅವ್ರಿಗೆ, ಅಲೋನ್ ಫೀಲ್ ಆಗ್ತಾ ಇದೆ. ಇಬ್ಬರಲ್ಲೂ ಅಟ್ಯಾಚ್ಮೆಂಟ್ ಇತ್ತು ಅಂತ ಅನ್ನಿಸ್ತಾ ಇದೆ. ಹಾಗೆ ಇಲ್ಲೇನೋ ಅಕ್ಸೆಪ್ಟೆನ್ಸ್ ಇಶ್ಯೂ ಬರ್ತಾ ಇದೆ. ಯಾವುದೇ ಫ್ರೆಂಡ್ಶಿಪ್ ಆಗಿರಬಹುದು, ರಿಲೇಷನ್ಶಿಪ್ ಆಗಿರಬಹುದು, ಶುರುವಿನಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಅಲ್ಲೊಂದು ಕ್ಯೂರಿಯಾಸಿಟಿ ಇರುತ್ತೆ, ಹೊಸತನ ಇರುತ್ತೆ. ದಿನ ಕಳೆದ ಹಾಗೆ ಆ ಹೊಸತನ ಮಾಯ ಆಗುತ್ತೆ, ಎಂತೂಸಿಯಾಸಮ್ ಕಡಿಮೆ ಆಗುತ್ತೆ. ನಿಮ್ಗೆ ಅವ್ರು ಏನೇನೋ ಸುಳ್ಳು ಹೇಳಿರಬಹುದು, ನಿಮಗೆ ಸರಿಯಾಗಿ ಟೈಮ್ ಕೊಡ್ತಾ ಇಲ್ದಿರಬಹುದು, ನಿಮಗೆ ಅವರನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಹಾಗೂ ಅನ್ನಿಸ್ತಾ ಇದೆ ನಿಮಗೆ. ನೀವು ಆ ವ್ಯಕ್ತಿನ ತುಂಬ ನಂಬ್ಕೊಂಡಿದ್ರಿ, ಇಲ್ಲಿ ನೀವು ಅವರಿಂದ ಏನೋ ನಿರ್ಧಾರಗಳನ್ನ ಕೇಳಿರಬಹುದು, ಹಾಗಾಗಿ ಅವರು ಟೈಮ್ ತಗೊಂಡಿದ್ದಾರೆ, ನನಗೆ ಸ್ವಲ್ಪ ಕಾಲಾವಕಾಶ ಕೊಡು, ನಾನು ಯೋಚನೆ ಮಾಡಬೇಕು ಹಾಗೂ ಹೇಳಿರ್ಬಹುದು. ಈ ಟೈಮಲ್ಲಿ ನಿಮ್ಮನ್ನು ನೆನಪಿಸ್ಕೋತಾ ಇದ್ದಾರೆ, ಏನೋ ಒಂಟಿತನ ಫೀಲ್ ಆಗ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ, ಅದು ನಿಮ್ಗೇನು ಹೇಳುತ್ತೆ ಡೀಟೇಲ್ ಆಗಿ ನೋಡೋಣ. ಇಲ್ಲೊಂದು ಕಿಂಗ್ ಆಫ್ ಸಾರ್ಡ್ಸ್ ಇದೆ, ಕ್ವೀನ್ ಆಫ್ ಪೆಂಟಕಲ್ಸ್, ಹಾಗೆ ಸಿಕ್ಸ್ ಆಫ್ ವ್ಯಾಂಡ್ಸ್, ಮತ್ತೊಂದು ಹರ್ಮಿಟ್ ಕಾರ್ಡ್ ಬರ್ತದೆ, ಹಾಗೆ ಏಯ್ಟ್ ಆಫ್ ಸಾರ್ಡ್ಸ್ ಇದೆ, ಬಾಟಮ್ನಲ್ಲಿ ಸ್ಟಾರ್ ಕಾರ್ಡ್ ಇದೆ. ಏನೋ ಸಡನ್ ಡಿಸಿಷನ್ ತಗೊಂಡಿದ್ದಾರೆ ಹತ್ರ ಅನ್ನಿಸ್ತಾ ಇದೆ. ಇದ್ದಕ್ಕಿದ್ದ ಹಾಗೆ ನಿಮ್ಗೇನೂ ಹೇಳ್ದೆ ಕೇಳದೆ ದೂರ ಆಗಿರಬಹುದು. ನೀವಿಲ್ಲಿ ಕಾಯ್ತಾ ಇದ್ದೀರಾ, ಹಾಗೆ ನೀವೊಂದು ಸೆನ್ಸಿಟಿವ್ ಪರ್ಸನ್ ಹತ್ರ ಅನ್ನಿಸ್ತಾ ಇದೆ. ಅವರನ್ನು ನೀವು ತುಂಬ ಇಷ್ಟಪಟ್ಟಿದ್ದೀರಾ, ಈ ಥರ ಭಾವನೆ ನಿಮಗೆ ಯಾರಲ್ಲೂ ಬಂದಿರಲಿಲ್ಲ ಹಾಗೂ ಅನ್ನಿಸ್ತಾ ಇದೆ. ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರೋದು, ನಿಮ್ಮಿಂದ ದೂರ ಆಗಿರೋದು ಇದೆಲ್ಲ ನಿಮಗೆ ತುಂಬ ಫೀಲ್ ಆಗ್ತಾ ಇದೆ. ಇದೆಲ್ಲ ನನಗೆ ಯಾಕಾಗತ್ತೆ? ನಮ್ಮಿಬ್ಬರ ಮಧ್ಯೆ ಯಾವ ಮಾತುಕತೆಗಳು ನಡೆದಿಲ್ಲ. ಆದರೆ ಈ ರಿಲೇಷನ್ಶಿಪ್ನಲ್ಲಿ ನಿಮಗೆ ಕ್ಲಾರಿಟಿ ಬೇಕಿತ್ತು. ಹಾಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ನಿಮಗೆ ಆತಂಕ ಇದೆ. ಅವ್ರು ನಿಮ್ಮಿಂದ ದೂರ ಆಗಿರೋದಕ್ಕೆ ಕಾರಣಗಳನ್ನ ಹುಡುಕ್ತಾ ಇದ್ದೀರಾ. ಏನೋ ಕಟ್ಟು ಹಾಕದಂಥ ಪರಿಸ್ಥಿತಿ ಇದೆ. ಈಗೀಗ ಅವರು ನಿಮಗೆ ತುಂಬ ನೆನಪಾಗ್ತಾ ಇದ್ದಾರೆ. ಆ ನೆನಪುಗಳಿಂದ ನಿಮ್ಗೆ ಆಚೆ ಬರೋಕ್ಕಾಗ್ತಾ ಇಲ್ಲ. ಯಾವಾಗಲೂ ಹೀಗಾಗಿರಲಿಲ್ಲ, ಅವ್ರ ಪರಿಸ್ಥಿತಿ ಏನಾಗಿದೆಯೋ ಅನ್ನೋ ಆತಂಕನೂ ಇದೆ ನಿಮಗೆ. ಇದ್ರ ಹಿಂದೆ ಏನೋ ಕಾರಣಗಳಿದೆ, ಮುಂದೆ ಸರಿಯಾಗಬಹುದು ಹಾಗೇನೂ ಯೋಚನೆ ಮಾಡ್ತಾ ಇದ್ದೀರಾ. ಈಗ ಅವ್ರೇನು ಯೋಚನೆ ಮಾಡ್ತಾ ಇದ್ದಾರೆ ನೋಡೋಣ. ಇಲ್ಲೊಂದು ಮ್ಯಾಜಿಷಿಯನ್ ಬರ್ತಾ ಇದೆ, ಹಾಗೆ ನೈಟ್ ಆಫ್ ಪೆಂಟಕಲ್ಸ್ ಇದೆ, ಮತ್ತೊಂದು ಫೋರ್ ಆಫ್ ಸಾರ್ಟ್ಸ್ ಇದೆ, ಕಿಂಗ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಹೈ ಪ್ರಿಸ್ಟಿಸ್, ಇಲ್ಲೊಂದು ಹೆರಫೆಂಟ್ ಇದೆ. ಈ ಕನೆಕ್ಷನಲ್ಲಿ ಏನೋ ಇಶ್ಯೂಸ್ ಇದೆ. ಅದು ಅಕ್ಸೆಪ್ಟೆನ್ಸ್ ಆಗಿರಬಹುದು, ಕಮಿಟ್ಮೆಂಟ್ ಆಗಿರಬಹುದು. ಇಲ್ಲೊಂದು ಅಟ್ರಾಕ್ಷನ್ ಇದೆ. ಇಬ್ಬರನ್ನು ಭೇಟಿಯಾಗಿದ್ದೀರಾ ಸರಿ, ಆದರೆ ಮುಂದೇನು ಅನ್ನೋ ಒಂದು ಕ್ವೆಶ್ಚನ್ ಮಾರ್ಕ್ ಇದೆ ಇಲ್ಲಿ. ಅವ್ರು ನಿಮ್ಮಿಂದ ಟೈಮ್ ತಗೊಂಡಿದ್ದಾರೆ, ಈಗ ಸೈಲೆಂಟ್ ಆಗಿದ್ದಾರೆ. ಅಲ್ಲಿ ನಾನಾ ಥರದ ಯೋಚನೆಗಳಿದೆ. ಈ ಒಂದು ಸ್ಪೇಸ್ನಲ್ಲಿ ಲೋನ್ಲಿನೆಸ್ ಇದೆ ಹೊರತು ಯಾವುದೇ ನಿರ್ಧಾರಗಳನ್ನ ತಗೊಳಕ್ಕೆ ಅವ್ರಿಗೆ ಆಗ್ತಾ ಇಲ್ಲ ಅನ್ನೋದಿದೆ. ಕನ್ಫ್ಯೂಷನಲ್ಲಿದ್ದಾರೆ. ಕೆಲವು ಫೈನಾನ್ಷಿಯಲ್ ಇಶ್ಯೂಸ್ ಕಾಣ್ತಾ ಇದೆ ಇಲ್ಲಿ. ಸರಿಯಾದ ಜಾಬ್ ಇಲ್ದಿರಬಹುದು ಅಥವಾ ಬಿಸ್ನೆಸ್ ಸರಿಯಾಗಿ ನಡೀತಾ ಇಲ್ದಿರಬಹುದು. ಆದರೆ ಅದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. ನೀವು ಆಲ್ರೆಡಿ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಅನ್ನೋದು ಬರ್ತಾ ಇದೆ. ಅವ್ರಿಗೆ ಫೈನಾನ್ಷಿಯಲ್ ಇಶ್ಯೂಸ್ ಕಾಣ್ತಾ ಇದೆ. ಇದೇ ವಿಷಯಕ್ಕೆ ಅವ್ರಿಗೆ ನಿರ್ಧಾರಗಳನ್ನ ತಗೊಳಕ್ ಆಗ್ತಾ ಇಲ್ಲ ಅನ್ನೋದಿದೆ. ನೀವು ಇಲ್ಲಿ ಪ್ರಾಕ್ಟಿಕಲ್ ಆಗಿದ್ದೀರಾ, ನಿಮಗೆ ಟೈಮ್ ಪಾಸ್ ಇಷ್ಟ ಇಲ್ಲ. ಎಷ್ಟು ದಿನ ಇದನ್ನ ಹೀಗೆ ಮುಂದುವರ್ಸೋದು ಅನ್ನೋ ಯೋಚನೆ ನಿಮಗಿದ್ರೆ ಅವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ಇಷ್ಟ ಇದ್ದೀರಾ. ಅವ್ರ ಮುಂದಿನ ಜೀವನದ ಭವಿಷ್ಯದ ಬಗ್ಗೆ ಯೋಚನೆ ಇದೆ. ಅದರಿಂದ ನಿಮ್ಮ ಬಗ್ಗೆ ನಿರ್ಧಾರ ತಗೊಳಕ್ ಆಗ್ತಾ ಇಲ್ಲ ಅವ್ರಿಗೆ ಅನ್ನೋದಿದೆ. ಈ ಪರಿಸ್ಥಿತಿನಲ್ಲಿ ಸೈಲೆಂಟ್ ಆಗಿದ್ದಾರೆ. ಈ ಕನೆಕ್ಷನ್ ಬಗ್ಗೆ ಯಾವುದೇ ಆ್ಯಕ್ಷನ್ ತಗೊಳ್ಳೋಕೆ ಕಷ್ಟ ಆಗ್ತಾ ಇದೆ ಅವ್ರಿಗೆ. ಇಷ್ಟು ದಿನ ಇಬ್ರು ಒಳ್ಳೆ ಫ್ರೆಂಡ್ಶಿಪ್ನಲ್ಲಿದ್ರಿ, ಈಗೀಗ ಇದು ನಿಮ್ಗೆ ಅರ್ಥ ಆಗ್ತಾ ಇದೆ. ಇದು ಬರೀ ಫ್ರೆಂಡ್ಶಿಪ್ ಅಲ್ಲ, ಅದಕ್ಕಿಂತ ಹೆಚ್ಚಿನ ಭಾವನೆಗಳಿದೆ. ಹಾಗಾಗಿ ನೀವು ಡೀಪಾಗಿ ಕನೆಕ್ಟ್ ಆಗಿದ್ದೀರಾ. ಅವರನ್ನು ಮರೆಯೋಕ್ಕಾಗ್ತಾ ಇಲ್ಲ. ಆದರೆ ನಿಮಗೆ ಆ ಕಡೆಯಿಂದ ಯಾವುದೇ ಕ್ಲಾರಿಟಿ ಸಿಗ್ತಾ ಇಲ್ಲ, ಕನ್ಫರ್ಮೇಷನ್ ಇಲ್ಲ. ಇದೇ ವಿಷಯಕ್ಕೆ ನೀವಿಬ್ಬರೂ ದೂರ ಆಗಿರಬಹುದು. ಇಲ್ಲಿ ಏಂಜಲ್ಸಿಂದ ಏನು ಅಡ್ವೈಸ್ ಇದೆ ಕೇಳೋಣ. ಸರೆಂಡರ್ ಟು ಪ್ರೇಯರ್ ಅನ್ನೋದು ಬರ್ತಾ ಇದೆ. Surrender to success, ನಮ್ಮ ಕೆಲಸಗಳು ನಡೀದಿಲ್ದಿರುವಾಗ ಪ್ರೇಯರ್ಗೆ ಸರೆಂಡರ್ ಆಗಬೇಕಾಗತ್ತೆ. ಕೆಲವು ಸರಿ ನಮ್ಮ ಕೆಲಸಗಳು ನಿಧಾನವಾಗುತ್ತೆ, ಒಂದೊಂದು ಸರಿ ಮುಂದುವರಿಯೋದೇ ಇಲ್ಲ. ಹಾಗಾದಾಗ ನಾವು ದೇವರಿಗೆ ಸರೆಂಡರ್ ಆಗಬೇಕಾಗತ್ತೆ, ಪ್ರೇಯರ್ ಮಾಡ್ಕೋಬೇಕಾಗತ್ತೆ. ಇದರಿಂದ ಮುಂದೆ ಈ ಕನೆಕ್ಷನ್ನಲ್ಲಿ ಸಕ್ಸಸ್ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ಯೂನಿವರ್ಸಿಂದ ಕೆಲವು ಮೆಸೇಜ್ ನೋಡೋಣ, ಕೆಲವು ಕಾರ್ಡ್ಸ್ ನೋಡೋಣ, ಏನು ಬರುತ್ತೆ. ಇಲ್ಲೊಂದು ಬಿಯಾಂಡ್ ಇಲ್ಯೂಷನ್, ಮತ್ತೊಂದು the pool card, ಮತ್ತೊಂದು ಎಕ್ಸ್ಪೀರಿಯನ್ಸಿಂಗ್, ಹಾಗೆ ಥಂಡರ್ ಬೋಲ್ಟ್ ಬರ್ತಾ ಇದೆ, ಮತ್ತೊಂದು ಎಕ್ಸಿಸ್ಟೆನ್ಸ್. ಇಲ್ಲೊಂದು ಅಬಂಡೆನ್ಸ್ ಇದೆ. ಫೇತ್, ಅಬಂಡೆನ್ಸ್ ಅಂದಾಗ ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಇದೆ, ಪ್ರೀತಿ ಇದೆ, ಆದರೆ ಏನೋ ಅನ್ಸರ್ಟನಿಟಿ ಇದೆ. ಅವ್ರ ಲೈಫಲ್ಲಿ ನೀವಿದ್ದೀರಾ, ಅವ್ರ ನೆನಪುಗಳಲ್ಲಿ ನೀವಿದ್ದೀರಾ, ಆದರೆ ಏನೋ ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ. ಅದು ಅವ್ರ ಫೈನಾನ್ಷಿಯಲ್ ಇಶ್ಯೂಸ್ ಇರಬಹುದು. ಅದರಿಂದನೇ ನಿಮ್ಮ ಸುಂದರವಾದ ಕನೆಕ್ಷನ್ನಲ್ಲಿ ಬಿರುಗಾಳಿ ಇದೆ ಅನ್ನೋದು ಇದೆ. ಒಳ್ಳೆ ಮನಸ್ಸಿಂದ ದೇವ್ರನ್ನ ಬೇಡ್ಕೊಂಡಾಗ ಕೆಲವು ನಿಮ್ಮ ಕೆಲಸಗಳು ಆಗುತ್ತೆ ಅನ್ನೋದಿದೆ. I need more time to think ಹಾಗೆ ಹೇಳ್ತಾ ಇದ್ದಾರೆ. ಹಾಗೆ ಅವರೊಂದು ಹೀಲಿಂಗ್ ಪ್ರೊಸೆಸ್ನಲ್ಲಿ ಇದ್ದಾರೆ ಅನ್ನೋದು ಬರ್ತಾ ಇದೆ. ಇಬ್ರಿಗೂ ಫ್ರೆಂಡ್ಶಿಪ್ಗಿಂತ ಹೆಚ್ಚು ಆತ್ಮೀಯತೆ ಬೆಳೆದಿದೆ, ಅಟ್ಯಾಚ್ಮೆಂಟ್ ಬೆಳೆದಿದೆ. ಆದರೆ ಇಲ್ಲೊಂದು ಸ್ಟ್ಯಾಗ್ನೆಂಟ್ ಎನರ್ಜಿ ಇರೋದ್ರಿಂದ ನಿಮ್ಮ ಕನೆಕ್ಷನ್ನು ಸ್ವಲ್ಪ ಸ್ಲೋ ಆಗಿದೆ ಅನ್ನಿಸ್ತಾ ಇದೆ. ಇವೆಲ್ಲ ನೆಗೆಟಿವ್ ಫೀಲಿಂಗ್ಸಿಂದ ನೀವು ಆಚೆ ಬರಬೇಕಾಗತ್ತೆ. ಇಬ್ಬರಲ್ಲೂ ಭಾವನೆಗಳಿದ್ರೂ ಯಾವುದೂ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ಅವ್ರ ಮನಸ್ಸು ಹಿಂಜರಿತಾ ಇದೆ, ಮೇಲೆ ಪ್ರೀತಿ ಇದೆ, ಇಷ್ಟ ಇದೆ, ಆದರೆ ಅಕ್ಸೆಪ್ಟೆನ್ಸ್ ಇಶ್ಯೂ ಬರ್ತಾ ಇದೆ. ಹಿಂದೆ ಇದ್ದ ಪ್ಲೇಫುಲ್ ಎನರ್ಜಿ ಹೋಗಿ ಈಗ ಅವ್ರ ರೆಸ್ಪಾನ್ಸಿಬಿಲಿಟಿ ಬಂದಿದೆ ಅವರಲ್ಲಿ. ಇಲ್ಲಿ ಓವರ್ ಥಿಂಕಿಂಗ್ ಇದೆ, ಏನೋ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಕಳ್ಕೊಳ್ಳೋಕೆ, ನಿಮ್ಮನ್ನ ಬಿಟ್ಕೊಡೋಕೆ ಇಷ್ಟ ಇಲ್ಲ. ಅದರಿಂದ ಏನಾದ್ರೂ ಡಿಸಿಷನ್ ತಗೋಬೇಕು, ಅದಕ್ಕೆ ಏನಾದ್ರೂ ಪ್ರಯತ್ನಗಳನ್ನ ಮಾಡಬೇಕು, ಆ ಒಂದು ಮನಸ್ಸಿದೆ ಅವ್ರಿಗೆ. ದಿನನಿತ್ಯ ಜೀವನದಲ್ಲಿ ಯಾರನ್ನೂ ಭೇಟಿ ಆಗ್ತೀವಿ, ಕೆಲವರಲ್ಲಿ ಮಾತ್ರ ಆ ಭಾವನೆಗಳು ಬೆಳೆಯುತ್ತೆ. ನಿಮ್ಮನ್ನ ಭೇಟಿಯಾದಾಗ ಅವ್ರಿಗೆ ಅಂತ ಸೀರಿಯಸ್ನೆಸ್ ಇರಲಿಲ್ಲ, ಏನೋ ಪ್ಲೇಫುಲ್ನೆಸ್ ಇತ್ತು, ಸರಿಯಾದ ಕೆಲಸ ಇರಲಿಲ್ಲ. ನೀವು ಅವ್ರ ಜೀವನಕ್ಕೆ ಬಂದಾಗಿಂದ ಅವ್ರ ಲೈಫಲ್ಲಿ ಏನೋ ಚೇಂಜಸ್ ಆಗಿದೆ. ನಿಮ್ಮಿಂದ ಅವ್ರ ಜೀವನಕ್ಕೊಂದು ಅರ್ಥ ಬಂದಿದೆ, ಈಗ ಸೀರಿಯಸ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನಿಮ್ಮಿಂದ ಟೈಮ್ ತಗೊಂಡಿದ್ದಾರೆ. ಕೆಲವೇ ದಿನಗಳಲ್ಲಿ ಅವರ ಫೈನಾನ್ಷಿಯಲ್ ಇಶ್ಯೂಸ್ ಎಲ್ಲ ಸಾಲ್ವ್ ಆಗ್ಬೋದು ಅನ್ನೋದಿದೆ. ಅದಕ್ಕೋಸ್ಕರ ನೀವು ಪ್ರೇಯರ್ ಮಾಡ್ಕೋಬೇಕಾಗತ್ತೆ. ಇದು ಮುಂದೆ ಸಕ್ಸಸ್ ಆಗಬಹುದು ಅನ್ನೋದು ಇದೆ. ನಿಮ್ಮನ್ನ, ನಿಮ್ಮ ಸ್ವಭಾವನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಅವರ ಭಾವನೆಗಳಿಗೆ ನೀವು ರೆಸ್ಪಾಂಡ್ ಮಾಡಬೇಕಾಗತ್ತೆ, ಪ್ರೇಯರ್ಸ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಒಂದು ಕೈಯಿಂದ ಚಪ್ಪಾಳೆ ಆಗಲ್ಲ ಅಲ್ವಾ? ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.